ಜಿಲ್ಲಾದ್ಯಂತ ಪಶು ಇಲಾಖೆಯಲ್ಲಿ ಖಾಲಿ ಇರುವ ಪಶುವೈದ್ಯರನ್ನು ನೇಮಕ ಮಾಡುವ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಪಶುಗಳಿಗೆ ಬಾಧಿಸುತ್ತಿರುವ ರೋಗ ನಿಯಂತ್ರಣಕ್ಕೆ ಗ್ರಾಮೀಣ ಸೇವೆ ಆರೋಗ್ಯ ಆಂಬುಲೆನ್ಸನ್ನು ವ್ಯವಸ್ಥೆ ಮಾಡುವ ಜೊತೆಗೆ ಈ ಒಂದು ಖಾಸಗಿ ವೈದ್ಯರಿಂದ ಹೈನೋದ್ಯಮದನ್ನು ರಕ್ಷಣೆ ಮಾಡಬೇಕು ಮತ್ತು ಸರ್ಕಾರದಿಂದ ಬರುವಂತಹ ಒಂದು ಯಾವುದೇ ಅನುದಾನ ಇರ್ಬೋದು, ಇವತ್ತು ಮೇವು ಕಟಿಂಗ್ ಮಿಷನ್ ಇರ್ಬೋದು, ಮ್ಯಾಟ್ಗಳಿರ್ಬೋದು, ಮತ್ತಿತರ ಹಾಲು ಕರೆಯುವ ಮಿಷನ್ಗಳಿರ್ಬೋದು, ಮತ್ತು ಕೋಳಿ, ಹಂದಿ ಮತ್ತಿತರ ಎಲ್ಲ ಅನುದಾನಗಳನ್ನು ಸಮರ್ಪಕವಾಗಿ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಕಟ್ಟಕಡೆಯ ಪ್ರಜೆಗೆ, ಅಂದರೆ ಗಡಿಭಾಗದಲ್ಲಿರುವ ರೈತರಿಗೆ, ಅಮಾಯಕ ರೈತರಿಗೆ ಈ ಒಂದು ಯೋಜನೆಗಳು ಸಮರ್ಪಕವಾಗಿ ತಲುಪಿಸಬೇಕೆಂದು ರೈತ ಸಂಘದಿಂದ ಇವತ್ತು ಸಹಾಯಕ ಪಶು ವೈದ್ಯಾಧಿಕಾರಿಗಳಿಗೆ ಮನವಿ ನೀಡುವ ಮುಖಾಂತರ ನಾವು ನಮ್ಮ ಹಕ್ಕೊತ್ತಾಯಗಳನ್ನು ಅವರಿಗೆ ತಿಳಿಸಿದ್ದೀವಿ. ಅದಕ್ಕೆ ಸ್ಪಂದಿಸಿದಂಥ ಅವರು ನಾವು ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆಯನ್ನು ಬಗೆಹರಿಸುವಂತಹ ಒಂದು ಭರವಸೆಯನ್ನು ನೀಡಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಇನ್ನು ಬೇಸಿಗೆಯನ್ನು ಪ್ರಾರಂಭವಾಗ್ತಾ ಇದೆ, ಅದರ ಒಳಗಡೆ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ರೈತ ಸಂಘದಿಂದ ಜಾನುವಾರುಗಳು ಮತ್ತು ಹಸುಗಳ ಸಮೇತ ಸಂಬಂಧಪಟ್ಟ ಎಲ್ಲ ಇಲಾಖೆಯ ಜಿಲ್ಲಾದ್ಯಂತ ಎಲ್ಲ ಇಲಾಖೆಗಳ ಪಶು ಇಲಾಖೆಯ ಮುಂದೆ ಅಹೋರಾತ್ರಿ ಧರಣಿ ಮಾಡುವ ಮುಖಾಂತರ ನಮ್ಮ ನ್ಯಾಯವನ್ನು ಪಡೆದುಕೊಂಡು ಆ ಒಂದು ಹೈನೋದ್ಯಮವನ್ನು ಉಳಿಸುವಂಥ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.